एक गंधमार्दन पहाड़ी क्षेत्र है, एक गिरिजा बाबा एक संत वहां रहते हैं। उन्होंने सही कहा, हमको एक दिन बातचीत चल रहा था, उन्होंने हमको बताया कि देश के आज जो प्रधानमंत्री नरेंद्र Modi जी है, नरेंद्र Modi जी का पूर्व जो जन्म था वो महाराज छत्रपति Shivaji थे और उसका दूसरा जन्म ये अभी नरेंद्र Modi है। इसलिए वही इस राष्ट्र को एक विकसित राष्ट्र, दुनिया में सबसे शक्तिशाली राष्ट्र निर्माण के करने की भावना से काम कर रहे हैं।
ಮೋದಿಜಿ ಸ್ವತಃ ನಾನು ಸಾಮಾನ್ಯ ಮನುಷ್ಯನೇ ಅಲ್ಲ, ನಾನು ನಾನ್ ಬಯಾಲಜಿಕಲ್ ಮನುಷ್ಯ, ದೇವರೇ ನನ್ನನ್ನು ಇಲ್ಲಿ ಕಳಿಸಿದ್ದಾನೆ ಅಂತೆಲ್ಲ ಮಾತಾಡಿ ಕಳೆದ ಲೋಕಸಭೆ ಚುನಾವಣೆಯಲ್ಲಿ 60ಕ್ಕೂ ಹೆಚ್ಚು ಸೀಟನ್ನ ಕಳ್ಕೊಂಡ್ರು. ಈಗ ನೋಡಿದ್ರೆ ಸಂಸತ್ನಲ್ಲಿ ಸೀಟ್ ಪಡೆದಿರುವ ಅವ್ರ ಪಕ್ಷದ ಸಂಸದರೊಬ್ಬರು ಮೋದಿಜಿ ರೀತಿಯಲ್ಲೇ ಏನೇನೋ ಮಾತಾಡಿ ಆಕ್ರೋಶಕ್ಕೂ ನಗೆಪಾಟಲಿಗೂ ತುತ್ತಾಗ್ತಿದ್ದಾರೆ. ಮೋದಿಜಿಯ ಸಂಪ್ರೀತಿ ಗಳಿಸೋಕೆ ಈ BJP ಸಂಸದರಿಗೆ ಇದಕ್ಕಿಂತ ಒಳ್ಳೆ ಹಾಗೂ ಸುಲಭ ಮಾರ್ಗ ಬೇರೇನೂ ಕಾಣ್ಲಿಲ್ವೋ ಏನೋ. ಸಂಸತ್ತಿನಲ್ಲಿ ಮತ್ತೆ ರಾಜಕೀಯ ಪ್ರಹಸನ ನಡೆದಿದೆ. ಪ್ರಧಾನಿ ಮೋದಿಯವರು ಕಳೆದ ಜನ್ಮದಲ್ಲಿ ಛತ್ರಪತಿ Shivaji ಮಹಾರಾಜ ಆಗಿದ್ರು ಅಂತ BJP ಸಂಸದರೊಬ್ಬರು ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಔರಂಗಜೇಬ್ ಬಗ್ಗೆ BJP ಹಚ್ಚಿರುವ ಕಿಡಿ ಈಗ ನಾಗ್ಪುರಕ್ಕೆ ಬೆಂಕಿ ಹಚ್ಚಿದೆ. ಅದರ ನಡುವೆನೇ BJP ಸಂಸದರೊಬ್ಬರು ಇನ್ನೊಂದು ವಿವಾದ ಸೃಷ್ಟಿ ಮಾಡಿದ್ದಾರೆ. ಸಂಸತ್ತಿನಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಚರ್ಚಿಸುವ ಬದಲು ಕೆಲವು ರಾಜಕೀಯ ನಾಯಕರು ಅದನ್ನ ಕಟ್ಟುಕತೆಗಳನ್ನ ಹರಡೋಕೆ ಮತ್ತು ರಾಜಕೀಯ ಲಾಭಕ್ಕಾಗಿ ಬಳಸೋಕೆ ಪ್ರಯತ್ನಿಸುತ್ತಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ದೇಶವು ಆರ್ಥಿಕ ಹಿಂಜರಿತ, ನಿರುದ್ಯೋಗ, ರೈತರ ಸಮಸ್ಯೆಗಳು, ಕುಸಿತಿರುವ ಶಿಕ್ಷಣ ವ್ಯವಸ್ಥೆ, ಆರೋಗ್ಯ ಸೇವೆಗಳ ಅಲಭ್ಯತೆ ಮತ್ತು ಅಸಮಾನತೆ ಮುಂತಾದ ಅನೇಕ ಗಂಭೀರ ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಆದರೆ ಆಡಳಿತ ಪಕ್ಷದ ರಾಜಕೀಯ ನಾಯಕರ ಆದ್ಯತೆ ಮಾತ್ರ ಬೇರೆಯೇ ಇದೆ. ಮೌಲ್ಯಯುತ ಚರ್ಚೆಗಳ ಬದಲು ಭಾವನಾತ್ಮಕ ರಾಜಕೀಯ ಪ್ರಚೋದನೆಗಳಿಗೆ ಒತ್ತು ನೀಡ್ತಿದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ BJP ಸಂಸದ Pradeep Purohit ಸಂಸತ್ತಿನಲ್ಲಿ ನೀಡಿದ ವಿವಾದಾತ್ಮಕ ಹೇಳಿಕೆ. ಒಡಿಶಾದ ಬಾರಾಗಢ್ ಕ್ಷೇತ್ರದ BJP ಸಂಸದರಾದ Pradeep Purohit ಅವರು ಲೋಕಸಭೆಯಲ್ಲಿ ಮಾತನಾಡುವಾಗ ಪ್ರಧಾನಿ ನರೇಂದ್ರ Modi ಅವರು ತಮ್ಮ ಹಿಂದಿನ ಜನ್ಮದಲ್ಲಿ ಛತ್ರಪತಿ Shivaji ಮಹಾರಾಜರಾಗಿದ್ರು ಅನ್ನೋ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ.
एक गंधमार्दन पहाड़ी क्षेत्र है, एक गिरिजा बाबा एक संत वहां रहते हैं। उन्होंने सही कहा, हमको एक दिन बातचीत चल रहा था, उन्होंने हमको बताया कि देश के आज जो प्रधानमंत्री नरेंद्र Modi जी है, नरेंद्र Modi जी का पूर्व जो जन्म था वो महाराज छत्रपति Shivaji थे और उसका दूसरा जन्म ये अभी नरेंद्र Modi है। इसलिए वही इस राष्ट्र को एक विकसित राष्ट्र, दुनिया में सबसे शक्तिशाली राष्ट्र निर्माण के करने की भावना से काम कर रहे हैं।
ಅವರ ಈ ಹೇಳಿಕೆ ಕಲಾಪದಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಒಬ್ಬ ಸಂತ ಅವರನ್ನ ಭೇಟಿಯಾದಾಗ ಅವರು ಈ ಗುಟ್ಟನ್ನ ಬಹಿರಂಗಪಡಿಸಿದ್ರು ಅಂತ ಪುರೋಹಿತ್ ಸಂಸತ್ತಿನಲ್ಲಿ ಹೇಳಿದ್ದಾರೆ. ಅಲ್ಲದೆ ಪ್ರಧಾನಿ Modi ಈ ದೇಶವನ್ನ ಅಭಿವೃದ್ಧಿಯ ದಿಕ್ಕಿನಲ್ಲಿ ಮುನ್ನಡೆಸೋಕೆ ಪುನರ್ಜನ್ಮ ಪಡೆದಿದ್ದಾರೆ ಅಂತ ಗಂಭೀರವಾಗಿಯೇ ಪುರೋಹಿತ್ ಹೇಳಿಕೆ ನೀಡಿದ್ದಾರೆ.
ಈ ಹೇಳಿಕೆ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ತೀವ್ರ ವಿರೋಧಕ್ಕೆ ಗುರಿಯಾಯಿತು. ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳ ಅನೇಕ ನಾಯಕರು ತಕ್ಷಣವೇ ಆಕ್ಷೇಪ ವ್ಯಕ್ತಪಡಿಸಿದ್ರು. ವಿಪಕ್ಷ ಸದಸ್ಯರು ಇದನ್ನ ಛತ್ರಪತಿ Shivaji ಮಹಾರಾಜರ ಗೌರವಕ್ಕೆ ಧಕ್ಕೆಯಾಗುವ ಹೇಳಿಕೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಈ ವಿವಾದ ದೊಡ್ಡದಾಗ್ತಾ ಇದ್ದಂತೆ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ಈ ಹೇಳಿಕೆಯಿಂದ ಯಾರಿಗಾದರೂ ನೋವಾಗಿದ್ರೆ ಅದನ್ನ ಸಂಸದೀಯ ದಾಖಲೆಯಿಂದ ತೆಗೆದುಹಾಕುವಂತೆ ಸಭಾಧ್ಯಕ್ಷರಿಗೆ ಮನವಿ ಮಾಡಿದ್ರು. ಆಗ ಪೀಠದ ಅಧ್ಯಕ್ಷತೆ ವಹಿಸಿದ್ದ ದಿಲೀಪ್ ಸೈಕಿಯಾ ಈ ವಿಚಾರವನ್ನ ಪರಿಶೀಲಿಸಿ ಪುರೋಹಿತ್ ಅವರ ಹೇಳಿಕೆಯನ್ನ ಸಂಸದೀಯ ದಾಖಲೆಯಲ್ಲಿ ಸೇರಿಸದಂತೆ ಆದೇಶಿಸಿದ್ರು. ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳು ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿವೆ. BJP ಸಂಸದ ಪುರೋಹಿತ್ ಅವರ ಈ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಮಹಾರಾಷ್ಟ್ರದ ಕಾಂಗ್ರೆಸ್ ನಾಯಕಿ ವರ್ಷಾ ಗಾಯಕ್ವಾಡ್ ಎಕ್ಸ್ನಲ್ಲಿ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಇಂಥವರು ಛತ್ರಪತಿ Shivaji ಮಹಾರಾಜರ ಗೌರವಾನ್ವಿತ ಮುಕುಟವನ್ನ ನರೇಂದ್ರ ಮೋದಿಯವರ ತಲೆ ಮೇಲಿಟ್ಟು Shivaji ಮಹಾರಾಜರ ವಿರುದ್ಧ ಅಸಂಬದ್ಧ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಇದು Shivaji ಅಭಿಮಾನಿಗಳಿಗೆ ತೀವ್ರ ನೋವನ್ನ ಉಂಟು ಮಾಡುವ ಉದ್ದೇಶಪೂರ್ವಕ ರಾಜಕೀಯ ಪ್ರಚಾರವಾಗಿದೆ ಅಂತ ಅವರು ಹೇಳಿದ್ದಾರೆ. ಮಹಾರಾಷ್ಟ್ರದಲ್ಲಿ BJP ಸಂಸದರ ಈ ಹೇಳಿಕೆಗೆ ಭಾರೀ ವಿರೋಧ ವ್ಯಕ್ತವಾಗಿದೆ. Shivaji ಮಹಾರಾಜರ ಅನುಯಾಯಿಗಳು, ಅಭಿಮಾನಿಗಳು ಈ ಹೇಳಿಕೆಯನ್ನ ಇತಿಹಾಸವನ್ನ ದೋಷಯುಕ್ತವಾಗಿ ಬಳಸುವ ರಾಜಕೀಯ ತಂತ್ರ ಅಂತ ಟೀಕಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಈ ಹೇಳಿಕೆಗೆ ವ್ಯಾಪಕ ಆಕ್ರೋಶ, ಅಸಮಾಧಾನ ವ್ಯಕ್ತವಾಗಿದೆ. ಇತ್ತೀಚೆಗೆ ಭಾರತದಲ್ಲಿ ಐತಿಹಾಸಿಕ ವ್ಯಕ್ತಿಗಳನ್ನ ರಾಜಕೀಯ ಲಾಭಕ್ಕಾಗಿ ಬಳಸುವ ಹೊಸ ಸಂಸ್ಕೃತಿ ರೂಪುಗೊಂಡಿದೆ ಅನ್ನೋ ಅಭಿಪ್ರಾಯ ಕೇಳಿಬಂದಿದೆ. ಪ್ರಧಾನಿ ಮೋದಿಯನ್ನ ಹೊಗಳುವ ವಿಷಯದಲ್ಲಿ BJP ಸಂಸದರು, ನಾಯಕರಲ್ಲಿ ತೀವ್ರ ಪೈಪೋಟಿ ಇದೆ. ಯಾಕಂದ್ರೆ ಈಗ BJPಯಲ್ಲಿ ನಡೆಯೋ ಕರೆನ್ಸಿ ಅದೊಂದೇ. ಅಲ್ಲಿ ರಚನಾತ್ಮಕ ಚರ್ಚೆ, ಟೀಕೆ, ಟಿಪ್ಪಣಿ, ಸಂವಾದಗಳಿಗೆ ಅವಕಾಶನೇ ಇಲ್ಲ. ಅಲ್ಲೇನಿದ್ರು ಮೋದಿಜಿಗೆ ಬಹುಪರಾಕ್ ಹೇಳೋರಿಗೆ ಮಾತ್ರ ಸ್ಥಾನಮಾನ ಎಲ್ಲವೂ. ಇದಕ್ಕಿಂತಲೂ ಮುಖ್ಯ ಏನು ಅಂತಂದ್ರೆ BJP ಸಂಸದರು ತಮ್ಮ ಕ್ಷೇತ್ರಕ್ಕೆ ಏನ್ ಕೆಲಸ ಮಾಡಿದ್ದಾರೆ, ತಮ್ಮ ಅನುದಾನವನ್ನ ಹೇಗೆಲ್ಲ ಬಳಸ್ಕೊಂಡಿದ್ದಾರೆ, ಜನರ ಸಮಸ್ಯೆಗಳನ್ನ ಬಗೆಹರಿಸ್ತಿದ್ದಾರಾ, ಇದ್ಯಾವುದೂ ಲೆಕ್ಕಕ್ಕೆ ಇಲ್ಲ. ಅವರು ಮೋದಿಜಿ ಗುಣಗಾನ ಮಾಡ್ತಿದ್ರೆ, ಮೋದಿಜಿ ಟ್ವೀಟ್ಗಳನ್ನ ರೀಟ್ವೀಟ್ ಮಾಡ್ತಾ ಇದ್ರೆ ಅವರ ಸ್ಥಾನ ಭದ್ರ. ಇಂತಹ ಭಟ್ಟಂಗಿತನ ಸಂಸ್ಕೃತಿಯೇ ಈಗ ಸಂಸದ ಪುರೋಹಿತ್ ಸಂಸತ್ತಿನಲ್ಲೇ ಇಂತಹ ತೀರಾ ಅಸಂಬದ್ಧ ಹೇಳಿಕೆಗಳನ್ನ ಕೊಡುವಂತೆ ಮಾಡಿದೆ. ಈ ಪುರೋಹಿತ್ ಅವರಿಗೂ ಹೀಗೆ ಏನೇನೋ ಮಾತಾಡೇ ಸುದ್ದಿ ಆಗುವ ತವಕ ಇತ್ತೋ ಏನೋ. ಸಂಸದರಾಗಿ ಮಾಡಿದ ಸಾಧನೆಗಳಿಂದ, ಸಂಸತ್ನಲ್ಲಿ ಯಾವುದಾದರೂ ಜನಪರ ವಿಷಯದ ಬಗ್ಗೆ ಮಾತನಾಡೋದ್ರಿಂದ ಸಿಗುವ ಖ್ಯಾತಿಗಿಂತ ಹೀಗೆ ವಿವಾದಾತ್ಮಕ ಹೇಳಿಕೆಯಿಂದಲೇ ಸುದ್ದಿಯಾಗೋದು ಸುಲಭ ಅಂತ ಅವರೂ ಭಾವಿಸಿರ್ಬೋದು. ಹೇಗೂ ಇಂಥ ಹೇಳಿಕೆ ಕೊಟ್ರೆ ಮೋದಿಜಿ ಅಥವಾ ಅಮಿತ್ ಶಾ ಯಾವುದೇ ಶಿಸ್ತು ಕ್ರಮ ಕೈಗೊಳ್ಳೋ ಸಾಧ್ಯತೆನೇ ಇಲ್ಲ. ಸಿಕ್ಕಿದ್ರೆ ಒಂದು ಬಡ್ತಿ ಕೂಡ ಸಿಗ್ಬೋದು. ಹಾಗಾಗಿ ಮೋದಿಜಿಯವರಿಗೆ ತಕ್ಕಂತೇನೆ ಅವರ ಸಂಸದರು ಮಾತಾಡಿದ್ದಾರೆ ಬಿಡಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.